ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಕೊನೆ ಹಂತದ ಒಳಗಡೆ ಕನ್ನಡ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾ ಮಾಡಿದಂಥ ಮ್ಯಾಥ್ಸು, ಸಮಾಜ ವಿಜ್ಞಾನ, ವಿಜ್ಞಾನ, ಕನ್ನಡ, ಇಂಗ್ಲೀಷು ಎಲ್ಲ ಕ್ವಶನ್ ಪೇಪರ್ಗಳೇನಾಗ್ತಪ್ಪ ಅಂದ್ರೆ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಶಿಕ್ಷಕರು ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತ ನೋಡ್ಕೊತ ಬನ್ರಿ. ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಶಾಲಾ ಗ್ರಂಥಾಲಯದಲ್ಲಿ ಸಾಪ್ತಾಹಿಕವಾಗಿ ಬರುತ್ತಿರುವಂಥ ಪತ್ರಿಕೆಯನ್ನ ಓದುವಂತೆ ತಿಳಿಸಿದರು. ಹಾಗಾದ್ರೆ ಸಾಪ್ತಾಹಿಕ ಪದದ ಅರ್ಥ ಏನು ಅಂತ ಕ್ವಶನ್ಸ್ ಇದೆ. ಸಪ್ತ ಅಂದ ತಕ್ಷಣ ನಮ್ಗೆ ಗೊತ್ತಾಗ್ತದೆ ಅದು 7 ಅಂತೇಳಿ. ಹಾಗಾದ್ರೆ 7 ದಿನಗಳಿಗೊಮ್ಮೆ, 15 ದಿನಗಳಿಗೊಮ್ಮೆ, ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಅಂತಿದೆ. ಹಾಗಾದ್ರೆ ರೈಟ್, ಸಾಪ್ತಾಹಿಕ ಅಂತಂದಾಗ 7 ದಿನಗಳಿಗೊಮ್ಮೆ ಬರುವಂತಹದನ್ನ ಸಾಪ್ತಾಹಿಕ ಅಂತ ಕರಿತೀವಿ. ದಿನನಿತ್ಯ ಬತ್ತಪ್ಪ ಅಂದ್ರೆ ಅವಕ್ಕನ್ನ ಡೈಲಿ ನ್ಯೂಸ್ ಪೇಪರ್ಸ್ಗಳಂತ ಕರಿತೀವಿ. 15 ದಿನಗಳಿಗೊಮ್ಮೆ ಬತ್ತಪ್ಪ ಅಂದ್ರೆ ಇದನ್ನ ಪಾಕ್ಷಿಕ ಪತ್ರಿಕೆಗಳಂತ ಕರಿತೀವಿ, ಪಾಕ್ಷಿಕ. ನೆಕ್ಸ್ಟ್ ತಿಂಗಳಿಗೊಮ್ಮೆ ಬತ್ತಪ್ಪ ಅಂದ್ರೆ ಇವಕ್ಕನ್ನ ಮಾಸಿಕ ಅಂತೇಳಿ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಈ ತರ ಕ್ವಶನ್ಸ್ಗಳನ್ನ ಇಲ್ಲಿ ಕೇಳ್ತಾನೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಗೋಪಾಲ್ ರಾವ್ ಗುರುನಾಥ್ ರಾವ್ ಬೇವೂರವರು, ಇದು ನಿಮ್ಮ ಪಾಠದಲ್ಲಿ ಬಂದಿರುವಂತ ಒಂದು ಕ್ವಶನ್ಸ್ ಅನಿಸ್ತದೆ. ಭಾರತದ ಭೂಸೇನೆಯ ಎಷ್ಟನೇ ದಂಡನಾಯಕರಾಗಿದ್ರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹಾಗಾದ್ರೆ ಈ ಗೋಪಾಲರಾವ್ ಗುರುನಾಥ್ರವರು ಬೇವೂರವರು ಇವರು 9ನೇ ಮಹಾದಂಡನಾಯಕರಾಗಿದ್ರು ಅಂತೇಳಿ ನಿಮ್ಮ ಪಾಠದ ಪ್ರಶ್ನೆ ಪತ್ರಿಕೆಗಳನ್ನ ಈ ಕ್ವಶನ್ಸ್ಗಳನ್ನ ನೋಡ್ಕೊಳ್ರಿ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ, ಬೇವಿನ ಮರವನ್ನು ಜನ ಅಮ್ಮನ ಮರವೆಂದು ಕರೆಯುತ್ತಿದ್ದರು. ಈ ವಾಕ್ಯದಲ್ಲಿರುವ ಸ್ವರಾಕ್ಷರ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಬೇವಿನ ಮರವನ್ನ ಜನ ಏನೆಂದು ಕರಿತಿದ್ರು? ಇದು ನಿಮ್ಮ ಪಾಠದ ಪ್ರಶ್ನೆ ಅಂತ ಅನಿಸ್ತದೆ. ಅದರೊಳಗಡೆ ಸ್ವರಾಕ್ಷರ, ಸ್ವರಗಳು ಯಾವುದು? ಇಲ್ಲಿ ನ ಅನುನಾಸಿಕ ಅಕ್ಷರ ಆಗ್ತದೆ, ಜ ಮತ್ತು ಮ ಇವೆಲ್ಲ ಏನಪ್ಪಾ ಅಂದ್ರೆ ವ್ಯಂಜನಾಕ್ಷರಗಳು. ಹಾಗಾದ್ರೆ ಇದರ ಸ್ವರ ಯಾವುದಪ್ಪ ಅಂದ್ರೆ ಅ. Options A is the right answer ಆಗ್ತದೆ. ನೆಕ್ಸ್ಟ್, ದಂಡ ಈ ಪದವು ಸೂಚಿಸುವ ನಾನಾರ್ಥಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ದಂಡ ಅಂತೇಳಿ ನಾವು ನಾನಾರ್ಥಕ ಒಳಗಡೆ ಯಾವುದನ್ನು ಗುರುತಿಸ್ತೇವೆ? ಜುಲ್ಮಾನೆ, ಕೋಲು, ಕತ್ತಿ, ಶಿಕ್ಷೆ, ಸೇನೆ, ಸೈನ್ಯ, ಖಡ್ಗ, ಕಡ್ಗಿ, ಕಡ್ಡಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ದಂಡ ಅಂದ್ರೆ ಜುಲ್ಮಾನೆ ಅಥವಾ ಕೋಲು ಎಂದರ್ಥ. ಹೀಗಾಗಿ ಇದನ್ನ ಆಪ್ಷನ್ಸ್ ಏನೇ ಏನ್ ಮಾಡ್ರಪ್ಪ ಅಂದ್ರೆ ಗುರುತಿಸ್ರಿ ದಂಡ ಪದದ ನಾನಾರ್ಥಕಗಳು. ನೆಕ್ಸ್ಟ್ ಕ್ವಶನ್ಸ್, ಪುತಳಿಬಾಯಿಯವರು ಗಾಂಧೀಜಿಯವರನ್ನ ಈ ಹೆಸರಿನಿಂದ ಕರೆಯುತ್ತಿದ್ದರು ಅಂತ ಕ್ವಶನ್ಸ್ ಇದೆ. ಪುತಳಿಬಾಯಿಯವರು ಗಾಂಧೀಜಿಯವರನ್ನ ಏನೆಂದು ಕರೀತಾ ಇದ್ರು? ಮಹಾತ್ಮ. ಇದನ್ನ ಕರೆದವರು ಏನಪ್ಪಾ ಅಂದ್ರ ರವೀಂದ್ರನಾಥ್ ಟ್ಯಾಗೋರ್ ಅಂತ ಕರಿತೀವಿ. ಕರಮಚಂದ್ರ ಮೋಹನ್ ದಾಸ್ ಅವರ ಪೂರ್ತಿ ಹೆಸರು. ಅವ್ರನ್ನ ಗಾಂಧೀಜಿಯವ್ರನ್ನ ಅವರ ಪ್ರೀತಿಯಿಂದ ಏನ್ ಕರಿತಿದ್ರಪ್ಪ ಅಂದ್ರ ಮೋನು ಪಾಪು, ಮೋನು ಪಾಪು ಅಂತೇಳಿ ಕರಿತಾ ಇದ್ರು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರ ಇದಕ್ಕ ಸರಿಯಾದ ಉತ್ತರ ಆಗ್ತದೆ. ಇನ್ ನೆಕ್ಸ್ಟ್, ಮಲಿನಗೊಂಡ ನದಿಗಳು ಜೀವ ಸಂಕುಲಕ್ಕೆ ಅಪಾಯಕಾರಿ.
ಈ ವಾಕ್ಯದಲ್ಲಿರುವ ಸಂಕುಲ ಪದದ ಅರ್ಥ. ಹಾಗಾದ್ರೆ ಸಂಕುಲ ಪದದ ಅರ್ಥ ಏನು? ಮನುಜ ಕುಲ, ಸಂಕೋಲೆ, ಸಮೂಹ, ಕುಲ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಸಂಕುಲ ಪದದ ಅರ್ಥ ಸಮೂಹ ಎಂದರ್ಥ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ option C is the right answer ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಹಬ್ಬ ಅಂತ ಹೇಳ್ಕೊಟ್ಟು ಒಂದು ಚಿಹ್ನೆ ಕೊಟ್ಟಿದ್ದಾನೆ. ಇನ್ನೂ ಒಂದು ವಿಚಿತ್ರ ಕಂಡೆ. ಈ ವಾಕ್ಯದಲ್ಲಿ ಅಡ್ಡಗೆರೆ ಎಳೆ ಪದದ ಲೇಖನ ಚಿಹ್ನೆ. ಹಬ್ಬ, ಇನ್ನೂ ಒಂದು ವಿಚಿತ್ರ ಕಂಡೆ, ಹಬ್ಬ, ಅಯ್ಯೋ, ನೆಕ್ಸ್ಟ್ ಬಲೆ, ಛೇ ಅಂತೇಳಿ ಈ ತರ ನಾವು ಭಾವನೆಯನ್ನು ಸೂಚಿಸಿಕೊಂಡು ಹೇಳ್ತಿರ್ತೇವೆ. ಹೀಗಾಗಿ ಇದು ಪ್ರಶ್ನಾರ್ಥಕ ಚಿಹ್ನೆ ಈ ತರ ಇರ್ತದೆ. ಇದು ಅಂತೂ ಅಲ್ಲ, ಉದ್ಧರಣ ಚಿಹ್ನೆ ಅಲ್ಲ, ಅಲ್ಪವಿರಾಮ ಚಿಹ್ನೆ ಅಲ್ಲ. ಹೀಗಾಗಿ ಇದೊಂದು ಭಾವಸೂಚಕ ಚಿಹ್ನೆ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಎರಡನೇ ಆನ್ಸರ್ಸ್ನ ಗುರುತಿಸ್ರಿ. ಈ ಕಾಡು ಹಸಿರು ತುಂಬಿ ಕಂಗೊಳಿಸುತ್ತಿದೆ. ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ಏನು ಅಂತ ಕ್ವಶನ್ಸ್ ಇದೆ. ಈ ಕಾಡು ಯಾವ ತರ ಕಂಗೊಳಿಸ್ತಾ ಇದಪ್ಪ ಅಂದ್ರ ಹಸಿರು ತುಂಬಿ ಕಂಗೊಳಿಸ್ತಾ ಇದೆ. ಅದನ್ನ ಹಸಿರು ಅನ್ನೋದು ಏನಪ್ಪಾ ಅಂದ್ರ ಅದರ ಗುಣ ವಿಶೇಷಣ. ಹೀಗಾಗಿ ಕಾಡು ತುಂಬಿ ಹಸಿರು ಅಂತಿದೆಯಲ್ಲ, ಹಸಿರು ಅದು ಬಣ್ಣವನ್ನ ಸೂಚಿಸ್ತಾ ಇದೆ. ಹೀಗಾಗಿ ಇದರ ಗುಣ ವಿಶೇಷಣ ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಮರ ಹಸಿರಾಗಿದೆ. ಈ ಮರ ಹಸಿರಾಗಿದೆ. ಈ ವಾಕ್ಯದಲ್ಲಿ ಅಡ್ಡಗೆರೆ ಎಳೆದ ಪದದ ಬಹುವಚನ ರೂಪ. ಇಲ್ಲಿ ಮರ, ಮರಕ ಏನ್ ಮಾಡಿದಾರಪ್ಪ ಅಂದ್ರೆ ಅಡ್ಡಗೆರೆ ಎಳೆದಿದ್ದಾರೆ. ಬಹುವಚನ ರೂಪ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ವೃಕ್ಷಗಳು, ಮರ, ಮರಗಳು ಅಂತ ಹೇಳಿ ಕರಿತೀವಿ. ಬಹಳ ಸಿಂಪಲ್ ಕ್ವಶನ್ಸ್ ಇದು. ಆಪ್ಷನ್ಸ್ ಗಿಡ, ಗಿಡಗಳು, ವೃಕ್ಷ, ವೃಕ್ಷಗಳು, ಸಸಿ, ಸಸಿಗಳು ಅಂತ ಹೇಳಿ ಕರಿತೀವಿ. ಮರ, ಮರಗಳು. ಮಕ್ಕಳ ಕವಿತೆಗಳ ಕಣ್ಮಣಿ ಎಂದು ಕರೆಯಲ್ಪಡುವಂತ ಕವಿ ಯಾರು ಅಂತ ಕ್ವಶನ್ಸ್ ಇದೆ. ಗೋಪಾಲಕೃಷ್ಣ ಅಡಿಗ, ಪಂಜೆ ಮಂಗೇಶ್ವರ ಇವರು, ದರಾ ಬೇಂದ್ರೆಯವರು, ಕುವೆಂಪು ಅವರು. ಇವರು ಇತರೆ ಏನಾಗಿತ್ತಪ್ಪ ಅಂದ್ರೆ ಸಾಕಷ್ಟು ಜನ ಮಕ್ಕಳ ಬಗ್ಗೆ ಬರ್ದಿರ್ಬೋದು. ಆದ್ರೆ ಅತಿ ಹೆಚ್ಚು ಬರೀ ಮಕ್ಕಳ ಪದ್ಯಗಳನ್ನ ಅಥವಾ ಕವಿ ಶಿಷ್ಯ ಅಂತ ಕೂಡ ಇವ್ರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಕವಿ ಶಿಷ್ಯ ಅಂತ ಕೂಡ ಕರೀತಾರೆ ನೋಡ್ರಿ ಇವ್ರನ್ನ. ಆ ಪಂಜೆ ಮಂಗೇಶ್ವರಾಯ ಅಂತೇಳಿ ನಾವು ಕರಿತೀವಿ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಮಕ್ಕಳ ಕವಿತೆಗಳ ಕಣ್ಮಣಿ ಅಂತ ಕೂಡ ಅವ್ರನ್ನ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂತ ಇನ್ನೂ ಸಾಕಷ್ಟು ಎಕ್ಸ್ಪ್ಲನೇಷನ್ಸ್ನ ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ್ದೀನಿ. ಈಗ ಬರೀ ನಾನು ರ್ಯಾಪಿಡ್ ರಿವಿಷನ್ ಆಗಿ ಒಂದು ಸತ ಸ್ಪೀಡ್ ಆಗಿ ಹೇಳ್ಕೊತ ಹೊಂಟಿದ್ದೀನಿ, ನೋಡ್ಕೊಳ್ತಾ ಬರ್ರಿ. ಫಲವನ್ನು ಎಂಬ ಪದವನ್ನು ಬಿಡಿಸಿದಾಗ ಉಂಟಾಗುವ ಸಂಧಿ. ಫಲ ಪ್ಲಸ್ ಅನ್ನು ಫಲವನ್ನು. ಇಲ್ಲಿ ನೋಡ್ರಿ, ಇಲ್ಲಿ ಯಾವುದೇ ಲೋಪ ಆಗಲಿಲ್ಲ, ಇದು ಗುಣಸಂಧಿ ಆಗಲಿಲ್ಲ, ಆದೇಶ ಸಂಧಿ ಆಗಲಿಲ್ಲ, ಆಗಮ ಸಂಧಿ ಆಯ್ತು. ಸರ್ ಹೆಂಗ ಆಗಮ ಸಂಧಿ ಆಯ್ತು? ಫಲ ಪ್ಲಸ್ ಅನ್ನು ಫಲವನ್ನು, ಇಲ್ಲಿ ವಕಾರ ಆಗಮ ಬರ್ತದೆ. ಆ ಆಗಮ ಸಂಧಿ ಒಳಗಡೆ ಮತ್ತೆರಡು ಭಾಗ ಅಂತ ಓದ್ತೇವೆ ನಾವು. ಒಂದು ಯಕಾರ ಆಗಮ ಸಂಧಿ, ಒಂದು ವಕಾರ ಆಗಮ ಸಂಧಿ. ಹೀಗಾಗಿ ಇಲ್ಲಿ ಓ ಬರುವುದರಿಂದ ಇದು ಆಗಮ ಸಂಧಿಗೆ ಉದಾಹರಣೆ ಆಗ್ತದೆ, ವಕಾರ ಆಗಮ ಸಂಧಿ. ನೆಕ್ಸ್ಟ್, ಈ ಸಾಗರವು ಅತ್ಯಂತ ವಿಶಾಲವಾಗಿದೆ. ಈ ವಾಕ್ಯದಲ್ಲಿ ಅಡ್ಡಗೆರೆ ಪದದ ಸೂಚಿಸುವ ನಾಮಪದದ ವಿಧ ಏನಪ್ಪಾ ಅಂದ್ರೆ ಸಾಗರ.
ನೋಡ್ರಿ, ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ, ಸರ್ವನಾಮ. ಸಾಗರ ಅನ್ನೋದು ಇದು ಎಂಥ ನಾಮಪದಪ್ಪ ಅಂದ್ರೆ ಇದು ರೂಢನಾಮ ಅಂತ ಕರಿತೀವಿ ನಾವು. ಯಾಕ್ರಿ ಸರ್? ಸಾಗರಗಳು ಇದ್ದಾವೆ, ಅದಕ್ಕೆ ಯಾವುದೇ ಹೆಸರಿಲ್ಲ, ಸಾಗರ ಅಂತೇಳಿ ನಾವು ಕರಿತೀವಿ. ಯಾವ ಸಾಗರ ಅನ್ನೋದು ಕ್ವಶನ್ ಹಾಕೋತೇವಲ್ಲ ಇಲ್ಲಿ. ಹೀಗಾಗಿ ಆಪ್ಷನ್ಸ್ ರೂಢಿಯಿಂದ ಬಂದಿದೆ ಸಾಗರ ಅನ್ನೋದು. ರೂಢನಾಮ is the right answer. ಈ ಅಂಕಿತ ನಾಮಕ, ಅನ್ವರ್ಥ ನಾಮಕ ಸಾಕಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮತ್ತೆ ಒಳ್ಳೆ ಒಳ್ಳೆ ರಿಪೀಟ್ ಮಾಡುವುದರಿಂದ ಅರ್ಥ ಇರಂಗಿಲ್ಲ ರೆಗ್ಯುಲರ್ ನೋಡಿದವ್ರಿಗೆ. ಅದಕ್ಕೋಸ್ಕರ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಎಕ್ಸ್ಪ್ಲೇನ್ ಮಾಡಿ ಹೇಳಿರ್ತೀನಿ, ಅಲ್ಲಿ ನೋಡ್ಕೊಳ್ರಿ. ನೆಕ್ಸ್ಟ್, ಬ್ರಿಟಿಷರ ಪಕ್ಷ ವಹಿಸುವವರ ವಿಚಾರದಲ್ಲಿ ರಾಯಣ್ಣ ನಿರ್ದಾಕ್ಷಿಣ್ಯವಾಗಿರುತ್ತಿದ್ದ. ಈ ವಾಕ್ಯದಲ್ಲಿ ಅಡ್ಡಗೆರೆ ಎಳೆದ ನಿರ್ದಾಕ್ಷಿಣ್ಯ ಪದದ ವಿರುದ್ಧಾರ್ಥಕ ಪದ ಏನು? ಇಲ್ಲಿ ಆದಾಕ್ಷಿಣ್ಯ, ಗಣ್ಯ, ಸ್ವದಾಕ್ಷಿಣ್ಯ, ದಾಕ್ಷಿಣ್ಯ, ನಿರ್ದಾಕ್ಷಿಣ್ಯ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಸಿ ಅನ್ನ ಇದಕ್ಕೆ ಚೂಸ್ನ ಮಾಡ್ರಿ. ಇನ್ನು ಕರ್ನಾಟಕ ಸಂಗೀತದ ಪಿತಾಮಹ, ಇದು ಅಂದ್ರೂ ಕ್ವಶನ್ ಪೇಪರ್ ಎಷ್ಟು ಸಲ ಆದರೂ ಕೇಳಿದಾನೆ. ಹಾಗಾದ್ರೆ ಕರ್ನಾಟಕ ಸಂಗೀತದ ಪಿತಾಮಹ ಅಂತೇಳಿ ನಾವು ದಾಸರ ಒಳಗಡೆ ಪುರಂದರ ದಾಸರನ್ನ ಏನ್ ಮಾಡ್ತೇವಪ್ಪ ಅಂದ್ರೆ ಕರಿತೀವಿ. Options A is the right answer ಆಗ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ಅರ್ಥ ನೀಡುವಂತ ವಾಕ್ಯವನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಒಂದೊಂದು ಓದ್ಕೋತ ಬರ್ಬೇಕು. ನಿಷ್ಕಲ್ಮಶ, ಇಲ್ಲಿ ಏನಪ್ಪಾ ಅಂದ್ರೆ ಷಟ್ಕೋನ ಶ ಬರ್ಬೇಕು. ಇಲ್ಲಿ ಈ ಶ ಇರುವುದರಿಂದ ಆಪ್ಷನ್ ಸಿ ಹೋಯ್ತು. ಇಲ್ಲಿ ಕೂಡ ಶಂಕರ ಶ ಇದೆ, ಹೀಗಾಗಿ ಇದು ಹೋಯ್ತು. ಹಾಗಾದ್ರೆ ನಿಷ್ಕಲ್ಮಶ ಇದು ಕರೆಕ್ಟ್ ಇದೆ. ಹೃದಯವನ್ನು ಹೊಂದಿರುವ ವ್ಯಕ್ತಿ ಹಠವಾದಿ ಎಲ್ಲ. ಓಕೆ, ಇದು ಒಂದ್ಸಲ ಏನೋ ಕರೆಕ್ಟ್ ಅನಿಸ್ತದೆ. ಅದನ್ನ ಬಿಟ್ಟರೆ ನೆಕ್ಸ್ಟ್ ಇದು ನೋಡಿದ್ರೆ ಈಗ ನಿಷ್ಕಲ್ಮಶ ಹೃದಯವನ್ನ ಹೊಂದಿರುವಂತ ಓಕೆ, ಇಲ್ಲಿ ಹೊಂದಿರುವ ಅಂತ ಇದೆ, ಮತ್ತೆ ಇಲ್ಲಿ ಹಠವಾದಿನೂ ಇಲ್ಲ ಹಠವಾದಿ ಅಂತಿದೆ, ಹೀಗಾಗಿ ಇದು ಹೋಯ್ತು. ಇವು ಮೂರು ಅಲ್ಲಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಈ ತರ ಕ್ವಶನ್ಸ್ಗಳನ್ನ ಬಂದಾಗ ಇದನ್ನ ಬಿಡಿಸ್ರಿ. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ ನಂಬರ್ 16. ಚೈತನ್ಯ ಹಣ್ಣನ್ನು ತಿಂದಳು. ಚೈತನ್ಯ ಹಣ್ಣನ್ನು ತಿಂದಳು. ಈ ವಾಕ್ಯದಲ್ಲಿ ತಿಂದಳು ಎಂಬ ಪದವು ಏನು ಅಂತ ಕ್ವಶನ್ಸ್ ಇದೆ. ಕ್ರಿಯಾಪದ, ಕರ್ಮಪದ, ಕರ್ತೃಪದ, ನಾಮಪದ. ಇದು ನಾಮಪದ ಅಂತ ಅಲ್ಲ, ಕರ್ತೃಪದ ಅಂತಲ್ಲ. ತಿಂದಳು ಅನ್ನೋದು ಇದೊಂದು ಕ್ರಿಯೆಯನ್ನು ಸೂಚಿಸ್ತದೆ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಎ ಸರಿಯಾದ ಉತ್ತರ ಆಗ್ತದೆ. ಹೀಗೆ ಕನ್ನಡದಲ್ಲಿ ನಿಮಗ 16 ಪ್ರಶ್ನೆಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಕೇಳ್ತಿರ್ತಾನೆ. ಇವೆಲ್ಲ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂಥ ಪ್ರಶ್ನೆಗಳು. ಇನ್ನ ಇನ್ನೊಂದು ಕ್ವಶನ್ ಪೇಪರ್ಗಳನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲ ವಿಡಿಯೋಗಳನ್ನ ಪ್ಲೇಲಿಸ್ಟ್ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಧನ್ಯವಾದಗಳು.